ಗೈಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ shade ಫೌಂಡೇಶನ್ಗೆ ನಾವು ನಮ್ಮ ಅಂಡರ್ ಟೋನಿಗೆ ಸರಿಯಾಗಿ ಮ್ಯಾಚ್ ಆಗುವಂಥ ಎಕ್ಸ್ಟ್ರಾ ಪಿಗ್ಮೆಂಟ್ ಅಥವಾ ಎಕ್ಸ್ಟ್ರಾ ಕಲರ್ ಕರೆಕ್ಟರ್ನ ಆ್ಯಡ್ ಮಾಡೋದ್ರಿಂದ ನಮ್ಮ ಫೇಸ್ಗೆ ಅದು ಇನ್ನೂ ತುಂಬ ಬ್ರೈಟಾಗಿ ಕಾಣಿಸುತ್ತೆ ಅಂತ. ಸೊ ಥಿಯರಿ ನಾಲೆಡ್ಜ್ ನಾನು ನಿಮಗೆ ಕೊಟ್ಟಿದ್ದೆ. ಸೊ ಇವತ್ತು ಪ್ರಾಕ್ಟಿಕಲ್ ಆಗಿ ಡೆಮೋ ಮಾಡಿ ತೋರಿಸ್ತೀನಿ. Let's begin. Guys, ನಾನಿಲ್ಲಿ ಎರಡು shade ಫೌಂಡೇಶನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಲೈಟ್ ಮತ್ತು ಡಾರ್ಕ್. ಸೊ ಇದನ್ನ ನಾನಿಲ್ಲಿ ಸ್ವ್ಯಾಚ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನಾನು ಇದಕ್ಕೆ ಯೆಲ್ಲೋ ಕಲರ್ದು ಕಲರ್ ಕರೆಕ್ಟರ್ನ ಒಂದು ಸ್ವಲ್ಪ, ಒಂದೇ ಒಂದು ಡ್ರಾಪ್ ಸಾಕು, ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಇದು ನಮ್ಗೆ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನೀವು ಇದೆರಡರದ್ದು ಡಿಫ್ರೆನ್ಸ್ ನೋಡ್ಬೋದು. ನಾವು ಸ್ವಲ್ಪನೇ ಸ್ವಲ್ಪ ಯೆಲ್ಲೋ ಕಲರ್ ಕರೆಕ್ಟರ್ ಹಾಕಿದ ತಕ್ಷಣ ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ ಅಂತ. ಸೊ ವಾರ್ಮ್ ಅಂಡರ್ ಟೋನ್ ಅವರಿಗೆ ನಾನು ಈ ಥರ ಯೆಲ್ಲೋ ಆ್ಯಡ್ ಮಾಡೋಕೆ ಹೇಳಿದ್ದೆ. ನೆಕ್ಸ್ಟ್ ಬಂದು ಕೂಲ್ ಅಂಡರ್ ಟೋನ್ ಅವರಿಗೆ. ನೆಕ್ಸ್ಟ್ ನಾನು ಕೂಲ್ ಅಂಡರ್ ಟೋನ್ ಇರೋರಿಗೆ ಬ್ಲೂ ಪಿಗ್ಮೆಂಟ್ ಅಥವಾ ಬ್ಲೂ ಕಲರ್ ಕರೆಕ್ಟರ್ನ ಆ್ಯಡ್ ಮಾಡೋದಕ್ಕೆ ಹೇಳಿದ್ದೆ. ಸೊ ಅದನ್ನು ನಿಮಗೆ ಸ್ವ್ಯಾಚ್ ಮಾಡಿ ನಾನು ತೋರಿಸ್ತೀನಿ, ಎರಡು ಡಿಫ್ರೆನ್ಸ್ ಹೇಗೆ ಕಾಣಿಸುತ್ತೆ ಅಂತ. ಓಕೆ, ನಾನಿಲ್ಲಿ ಲೈಟ್ ಕಲರ್ದು ಫೌಂಡೇಶನ್ shade ತಗೊಂಡಿದ್ದೀನಿ. ಸೊ ಕೂಲ್ ಅವರಿಗೆ ಲೈಟ್ ಕಲರ್ ಅಲ್ವಾ ಯೂಸ್ ಮಾಡೋದು, ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಬ್ಲೂ ಪಿಗ್ಮೆಂಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ಸ್ವ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಲೈಟ್ ಕಲರ್ ತಗೊಂಡಿದ್ನಲ್ಲ, ಅದನ್ನ ನಾನು ಇಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ನೀವು ಇದೆರಡರದ್ದು ಡಿಫ್ರೆನ್ಸ್ ನೋಡ್ಬೋದು. ಇದು ನಮ್ಮ ಸ್ಕಿನ್ನಿಗೆ ಎಷ್ಟು ಬ್ರೈಟಾಗಿ ಕಾಣಿಸುತ್ತೆ ಆ್ಯಂಡ್ ಅದ್ರ ಜೊತೆ ಒಂದು ಸ್ವಲ್ಪ ಬ್ಲೂ ಮಿಕ್ಸ್ ಆದಂಗೆ ಅದ್ರ ಕಲರ್ ಹೆಂಗೆ ಚೇಂಜ್ ಆಯಿತು. ಇದು ನಮ್ಮ ಅಂಡರ್ ಟೋನ್ಗೆ ಮ್ಯಾಚ್ ಆಗೋದ್ರಿಂದ ಇದು ನಮ್ಮ ಸ್ಕಿನ್ನಲ್ಲಿ ತುಂಬಾನೇ ಬ್ರೈಟಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ಆಲಿವ್ ಅಂಡರ್ ಟೋನ್ಗೆ ಯೆಲ್ಲೋ ಮತ್ತು ಬ್ಲೂ ಎರಡೂ ಮಿಕ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ದೆ. ಪಿಗ್ಮೆಂಟ್ ಅಥವಾ ಕಲರ್ ಕರೆಕ್ಟರು, ಪಿಗ್ಮೆಂಟ್ ಅಥವಾ ಕಲರ್ ಕರೆಕ್ಟರ್ನ ಆ್ಯಡ್ ಮಾಡಿಕೊಂಡು ಅವರ ಪರ್ಫೆಕ್ಟ್ ಶೇಡ್ನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನೊಂದು ಸ್ವಲ್ಪ ಫೌಂಡೇಶನ್ shade ತಗೊಂಡಿದ್ದೀನಿ. ಇವರಿಗೆ ಯೆಲ್ಲೋ ಕಲರ್ ಕರೆಕ್ಟರು ಮತ್ತು ಬ್ಲೂ ಎರಡನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು ಅಂತ ಹೇಳಿದೆ. ಸೊ ಒಂದು ಡ್ರಾಪ್ ಯೆಲ್ಲೋ, ಇನ್ನೊಂದು ಬ್ಲೂ. ಸೊ ಎರಡನ್ನೂ ಹಾಕೊಂಡಿದ್ದೀನಿ, ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಅದರ ಅಂಡರ್ ಟೋನು ಒಂಥರ ಆಲಿವ್ ಕಲರ್ದು ಬಂತು ಅಂತ. ಸೊ ನಾನು ಫೌಂಡೇಶನ್ ಶೇಡ್ನ ಇಲ್ಲಿ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಆಲಿವ್ ನಾವು ಕ್ರಿಯೇಟ್ ಮಾಡಿದ್ವಲ್ಲ ಆಲಿವ್ ಅಂಡರ್ ಟೋನ್ಗೆ shade, ಸೊ ಅದನ್ನು ನಾನು ಇಲ್ಲಿ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೋಡಿ, ಇದೆರಡು ಡಿಫ್ರೆನ್ಸ್. ಇದು ನಮ್ಮ ಸ್ಕಿನ್ನಿಗೆ ಎಷ್ಟು ಡಲ್ಲಾಗಿ ಕಾಣಿಸ್ಬೋದು ಆ್ಯಂಡ್ ಇದು ಆಲಿವ್ ಅಂಡರ್ ಟೋನ್ ಬಂದ ತಕ್ಷಣ ಇದು ಎಷ್ಟು ಕ್ಲಿಯರ್ ಆಗಿ ಬ್ರೈಟಾಗಿ ಕಾಣ್ತಾ ಇದೆ ಅಂತ. ಹಾಗೆ ನಾವು ನಮ್ಮ ಅಂಡರ್ ಟೋನ್ಗೆ ಸರಿಯಾಗಿ ಕಲರ್ ಕರೆಕ್ಟರ್ ಅಥವಾ ಪಿಗ್ಮೆಂಟ್ ಎಕ್ಸ್ಟ್ರಾನ ಆ್ಯಡ್ ಮಾಡಿಕೊಂಡು ನಮ್ಮ ಪರ್ಫೆಕ್ಟ್ ಶೇಡ್ನ ರೆಡಿ ಮಾಡ್ಕೋಬೋದು. ಸೊ ಇವಾಗ ನಾನು ಡಾರ್ಕ್ ಇರೋದನ್ನ ಯಾವ ರೀತಿ ಲೈಟ್ ಮಾಡೋದು ಆ್ಯಂಡ್ ಲೈಟ್ ಶೇಡ್ನ ಯಾವ ರೀತಿ ಡಾರ್ಕ್ ಮಾಡೋದು ಅಂತ ಕೂಡ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ. ಸೊ ಅದರ ಡೆಮೋ ತೋರಿಸ್ತೀನಿ. ಸೊ ಇಲ್ಲೊಂದು ನಾನು ಲೈಟ್ ಕಲರ್ ಫೌಂಡೇಶನ್ನ ತಗೊಂಡಿದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ ನಾನು ಏನು ಹೇಳಿದ್ದೆ, ಲೈಟ್ ಕಲರ್ ಫೌಂಡೇಶನ್ನ ಡಾರ್ಕ್ ಮಾಡಬೇಕಂದ್ರೆ ನಮಗೆ ಆರೆಂಜ್ ಪಿಗ್ಮೆಂಟ್ ಅಥವಾ ಆರೆಂಜ್ ಕನ್ಸೀಲರ್ನ ಕಲರ್ ಕರೆಕ್ಟರ್ನ ಆ್ಯಡ್ ಮಾಡಬೇಕು ಅಂತ. ಸೊ ನಾನಿಲ್ಲಿ ಒಂದೇ ಒಂದು drop orange colour corrector add ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ನೀವು, ನಾನು ಒರಿಜಿನಲ್ ಕಲರ್ ಮತ್ತು ಡಾರ್ಕ್ ಎರಡನ್ನೂ ನಿಮಗೆ ತೋರಿಸ್ತೀನಿ. ಇಲ್ಲಿ ಸ್ವ್ಯಾಚ್ ಮಾಡಿ ನಾನಿಲ್ಲಿ ಇಷ್ಟು ಲೈಟ್ ಕಲರ್ ತಗೊಂಡಿದ್ದೆ. ಇವಾಗ ಆರೆಂಜ್ ಮಿಕ್ಸ್ ಮಾಡ್ಕೊಂಡ ತಕ್ಷಣ ನಮಗೆ ಈ ಥರ ಡಾರ್ಕ್ shade ರೆಡಿ ಆಯಿತು. ಓಕೆ, ಇದರ ಡಿಫ್ರೆನ್ಸ್ ನೀವು ನೋಡ್ಬೋದು, ಎಷ್ಟು ಲೈಟ್ ಇದ್ದಿದ್ದು ಎಷ್ಟು ಡಾರ್ಕ್ ಆಯಿತು ಅಂತ. ಇವಾಗ ನಾನು ಡಾರ್ಕ್ ಇರೋ ಫೌಂಡೇಶನ್ ಶೇಡ್ನ ಲೈಟ್ ಮಾಡ್ಕೊಳ್ಳೋದು ಹೆಂಗೆ ಅದನ್ನ ತೋರಿಸ್ತೀನಿ. ಸೊ ಇದನ್ನ ಇಲ್ಲಿ ಸ್ವಾಚ್ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ವೈಟ್ ಪಿಗ್ಮೆಂಟ್ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಡಾರ್ಕ್ ಇದ್ದಿದ್ದಕ್ಕೆ ವೈಟ್ ಪಿಗ್ಮೆಂಟ್ನ ಮಿಕ್ಸ್ ಮಾಡೋದ್ರಿಂದ ನಮಗೆ ಡಾರ್ಕ್ ಕಲರ್ ಬ್ರೈಟ್ ಆಗುತ್ತೆ. ಸೊ ನೋಡ್ಬೋದು ಡಾರ್ಕ್ ಮತ್ತು ಲೈಟ್ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಹೀಗೆ ಒಂದು shade ಅಥವಾ ಎರಡು shade ಫೌಂಡೇಶನಿಂದ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ನ ರೆಡಿ ಮಾಡ್ಕೋಬೋದು. ಸೊ ಎಲ್ಲದನ್ನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ. ಫಸ್ಟಿಗೆ ಏನು ಯಾರು ಪರ್ಫೆಕ್ಟ್ ಆಗಿರಲ್ಲ, ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿ. ಸೊ ನಿಮಗೇನೆ ಅದು ಮಾಡ್ತಾ ಮಾಡ್ತಾ ಓನ್ ನಾಲೆಡ್ಜ್ ಬಂದ್ಬಿಡುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಮೌಂಟಲ್ಲಿ ಆ್ಯಡ್ ಮಾಡಬೇಕು ಅಂತೆಲ್ಲ ನಿಮಗೆ ಜನರಲ್ ಆಗಿ ಅದೇ ಗೊತ್ತಾಗುತ್ತೆ.
ಸೊ ಇವತ್ತಿನ ವಿಡಿಯೋ ಇಷ್ಟು ಗೈಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.